ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ. ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ. ವೀರಭದ್ರಾಯ ಅಗ್ನಿನೇತ್ರಾಯ ಘೋರ ಸಂಹಾರಃ ಸಕಲ ಲೋಕಾಯ ಸರ್ವಭೂತಾಯ ಸತ್ಯ ಸಾಕ್ಷಾತ್ಕರ. ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ ಭಜೇಹಂ.
ನಮಃ ಸೋಮಾಯ ಚ ರುದ್ರಾಯ ಚ ನಮಸ್ತಾಮ್ರಾಯ ಚಾರುಣಾಯ ಚ ನಮಃ ಶೃಂಗಾಯ ಚ ಪಶುಪತಯೇ ಚ ನಮ ಉಗ್ರಾಯ ಚ ಭೀಮಾಯ ಚ ನಮೋ ಅಗ್ರೆ ವಧಾಯ ಚ ದೂರೆ ವಧಾಯ ಚ ನಮೋ ಹಂತ್ರೆ ಚ ಹನೀಯತೆ ಚ ನಮೋ ವೃಕ್ಷೇಭ್ಯೋ ಹರಿಕೇಶೇಭ್ಯೋ ನಮಸ್ಕಾರಾಯ ನಮಃ ಶಂಭವೇ ಚ ಮಯೋ ಭವೇ ಚ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಶಿವಧರಾಯ ಚ.
ಅಂಡ ಬ್ರಹ್ಮಾಂಡ ಕೋಟಿ ಅಖಿಲ ಪರಿಪಾಲನಾ ಪೂರಣ ಜಗತ್ಕಾರಣ ಸತ್ಯದೇವ ದೇವ ಪ್ರಿಯ ವೇದ ವೇದಾರ್ಥ ಸಾರ ಯಜ್ಞ ಯಜ್ಞೋಮಯ ನಿಶ್ಚಲ ದುಷ್ಟ ನಿಗ್ರಹ ಸಪ್ತಲೋಕ ಸಂರಕ್ಷಣ ಸೋಮ ಸೂರ್ಯ ಅಗ್ನಿಲೋಚನ ಶ್ವೇತ ರಿಷಭ ವಾಹನ ಶೂಲಪಾಣಿ ಭುಜಂಗ ಭೂಷಣ ತ್ರಿಪುರನಾಶನರ್ತನ ವ್ಯೋಮಕೇಶ ಮಹಾಸೇನ ಜನಕ ಪಂಚವಕ್ತ್ರ ಪರಶುಹಸ್ತ ನಮಃ. ಓಂ ಶಿವೋಹಂ ಓಂ ಶಿವೋಹಂ ರುದ್ರರೂಪಂ ಭಜೇಹಂ ಭಜೇಹಂ. ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ ಭಜೇಹಂ.
ಕಾಲತ್ರಿಕಾಲ ನೇತ್ರ ತ್ರಿನೇತ್ರ ಶೂಲ ತ್ರಿಶೂಲಗಾತ್ರಂ ಸತ್ಯಪ್ರಭಾವ ದಿವ್ಯ ಪ್ರಕಾಶ ಮಂತ್ರ ಸ್ವರೂಪ ಮಾತ್ರಂ ನಿಷ್ಪ್ರಪಂಚಾದಿ ನಿಷ್ಕಲಂಕೋಹಂ ನಿಜ ಪೂರ್ಣ ಬೋಧಹಂ ಹಂ ಪ್ರತ್ಯಗಾತ್ಮಾಹಂ ನಿತ್ಯ ಬ್ರಹ್ಮೋಹಂ ಸ್ವಪ್ರಕಾಶೋಹಂ ಹಂ ಹಂ ಸಚ್ಚಿತ್ ಪ್ರಮಾಣಂ ಓಂ ಓಂ ಮೂಲ ಪ್ರಮೇಯಂ ಓಂ ಓಂ ಅಯಂ ಬ್ರಹ್ಮಾಸ್ಮಿ ಓಂ ಓಂ ಅಹಂ ಬ್ರಹ್ಮಾಸ್ಮಿ ಓಂ ಓಂ. ಗಣ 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 ಸಹಸ್ರಘಂಟ ಶಬ್ದ ವಿಹರತಿ ಡಮ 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 ಡುಮ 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 ಶಿವ ಡಮರುಗನಾದ ವಿಹರತಿ. ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ ಭಜೇಹಂ.
ಅಲ್ಲ. ಶ್ರೀ ಗುರುಭ್ಯೋ ನಮಃ. ಶ್ರೀ ಬಸವೇಶ್ವರ ಕ್ಷೇತ್ರದ ಬಗ್ಗೆ ಇತಿಹಾಸ ಹೇಳಬೇಕು ಅಂತ ಹೇಳಿದ ಕಾರಣ ವಿಶೇಷವಾದಂಥ ಬಸವೇಶ್ವರನ ಇತಿಹಾಸವನ್ನು ಹೇಳ್ತಾ ಇದ್ದೇವೆ. ಕುಕ್ಕೆ ಸುಬ್ರಹ್ಮಣ್ಯ ತಮ್ಮೆಲ್ಲರಿಗೂ ಗೊತ್ತಿದೆ. ಕುಕ್ಕೆ ಸುಬ್ರಹ್ಮಣ್ಯಕ್ಕಿಂತ ಒಂದು 2.5 ಕಿಲೋಮೀಟರು ಅಣತಿ ದೂರದಲ್ಲಿ ಇರುವಂಥ ಈ ಬಸವೇಶ್ವರ ಕ್ಷೇತ್ರ ಬಹಳ ವಿಶೇಷವಾದಂಥ ಹಿನ್ನೆಲೆ ಹೊಂದಿದೆ. ಸ್ಕಂದ ಪುರಾಣದ ಕಥೆ ಇದೆ ಇದಕ್ಕೆ. ಸ್ಕಂದ ಪುರಾಣದಲ್ಲಿ ತಾರಕಾಸುರ ಸಂಹಾರಕ್ಕೋಸ್ಕರವಾಗಿ ಸಾಕ್ಷಾತ್ ಪರಶಿವನೇ ನಂದಿ ಸ್ವರೂಪದಲ್ಲಿ ಬಂದು ಸುಬ್ರಹ್ಮಣ್ಯ ಸ್ವಾಮಿಗೆ ನಂದಿ ವಿದ್ಯೆಯನ್ನು ಅನುಗ್ರಹ ಮಾಡಿದ್ದು ಹೇಳುವ ಕಥೆ. ಆ ಕಥೆಗೆ ಪ್ರೇರೇಪಿತರಾಗಿ ಕೆಳದಿ ಅರಸರು ಈ ಭಾಗವನ್ನು ಆಳುತ್ತಿದ್ದ ಕಾಲದಲ್ಲಿ ಈ ಕಥೆಗೆ ಪ್ರೇರೇಪಿತರಾಗಿ ಬಸವ ಮತ್ತು ಹಣೆಯ ಮೇಲೆ ಶಿವಲಿಂಗಿರುವಂಥ ಬಹಳ ವಿಶೇಷವಾದಂಥ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಆರಾಧನೆ ಮಾಡಿಕೊಂಡು ಬಂದರು ಅಂತ ಹೇಳುವಂಥದ್ದು ಇಲ್ಲಿಯ ಇತಿಹಾಸ. ನಂತರದ ದಿನಗಳಲ್ಲಿ ದೇವಸ್ಥಾನ ಶಿಥಿಲಗೊಂಡಂತಹ ಸಂದರ್ಭದಲ್ಲಿ ಇತ್ತೀಚೆಗೆ ಒಂದು 10 ವರ್ಷಗಳ ಹಿಂದೆ ಊರಿನವರೆಲ್ಲ ಸೇರಿಕೊಂಡು ಅದೇ ಸ್ಥಳದಲ್ಲಿ ಬಸವೇಶ್ವರ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಇತ್ತೀಚೆಗೆ ಎಲ್ಲ ಊರಿನಿಂದಲೂ ಕೂಡ ಭಕ್ತರು ಬಂದು ಶ್ರೀ ದೇವರ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಬಹಳ ವಿಶೇಷ.
ಸಂಹಾರ ಮಾಡಿದ್ದು ಇದೇ ಜಾಗ.
ಅಲ್ಲ, ಸಂಹಾರ ಮಾಡಿದ ಜಾಗ ಅಲ್ಲ, ನಂದಿ ವಿದ್ಯೆ ಅನುಗ್ರಹ, ಸುಬ್ರಹ್ಮಣ್ಯ ತಪಸ್ಸು ಮಾಡಿ ನಂದಿ ವಿದ್ಯೆಯನ್ನು ಅನುಗ್ರಹ ಮಾಡಿದಂಥ ಸ್ಥಳ. ಆ ಕಥೆಗೆ ಪ್ರೇರೇಪಿತರಾಗಿ ಈ ವಾತಾವರಣ ನೀವು ನೋಡ್ಬೋದು. ಸುತ್ತಲೂ ಕಾಡು ಆಗಿ ಮಧ್ಯದಲ್ಲಿ ಒಂದು ತಪಸ್ಸು ಮಾಡುವಂಥ ಒಂದು ವಾತಾವರಣ ಇದೆ ಈಗಲೂ ಕೂಡ. ಆ ಪ್ರಶಾಂತವಾದ ಇದಿದೆ ಒಂದು. ಆ ಕಾರಣಕ್ಕಾಗಿ ಇಲ್ಲಿ ತಪಸ್ಸು ಮಾಡಿದ್ದು ಅಂತ ಹೇಳುವಂಥದ್ದು.
ಸಾಕ್ಷಾತ್ ಶಿವ ಬಂದಿದ್ದ ಜಾಗ.
ನಂದಿ ಸ್ವರೂಪದಲ್ಲಿ ಬಂದಂತಹ ಜಾಗ. ಹಾಗೆ ಆ ಕಥೆಗೆ ಪ್ರೇರೇಪಿತರಾಗಿ ನಂದಿ ಮತ್ತು ಹಣೆಯ ಮೇಲೆ ಶಿವಲಿಂಗ ಇರುವಂಥ ಬಹಳ ವಿಶೇಷವಾದಂಥ ದೇವಸ್ಥಾನವನ್ನು ನಿರ್ಮಾಣ ಮಾಡಿದರು ಅಂತ ಹೇಳಿ ಕಥೆ.
ಆಚಾರ್ಯ, ತಮ್ಮ ಹೆಸರು?
ಗಣೇಶ್ ದೀಕ್ಷಿತ್ ಅಂತ ನನ್ನ ಹೆಸರು, ಗಣೇಶ್ ದೀಕ್ಷಿತ್.
ಇಲ್ಲಿ ಬೆಳಗ್ಗೆಯಿಂದ ಯಾವೆಲ್ಲ ಪೂಜೆ ನಡೆಯುತ್ತೆ?
ಬೆಳಿಗ್ಗೆ 6:30ಗೆ ದೇವಸ್ಥಾನ ಓಪನ್ ಆಗ್ತದೆ. ಬೆಳಿಗ್ಗೆ 8 ಗಂಟೆಗೆ ನಿತ್ಯ ಬೆಳಗಿನ ಮಹಾಭಿಷೇಕ ಎಲ್ಲ ಆಗಿ ನಿತ್ಯ ಪೂಜೆ ಆಗ್ತದೆ. ಮತ್ತು ದೇವಸ್ಥಾನ ದರ್ಶನಕ್ಕೆ ಓಪನ್ ಇರ್ತದೆ. ಮಧ್ಯಾಹ್ನ 11:30ಗೆ ಮತ್ತೆ ವಾಪಸ್ ರುದ್ರಾಭಿಷೇಕಗಳು ಎಲ್ಲ ಆಗುವಂಥದ್ದು. ಮಧ್ಯಾಹ್ನಕ್ಕೆ 12:30ಗೆ ಪೂಜೆ. ಪೂಜೆ ಆದ ನಂತರ ಬಂದಂಥ ಎಲ್ಲ ಭಕ್ತರು ಕೂಡ ಅನ್ನಪ್ರಸಾದ ವ್ಯವಸ್ಥೆ ಕೂಡ ಇದೆ ಪ್ರತಿನಿತ್ಯ ಕೂಡ. ಮತ್ತು ಸಾಯಂಕಾಲ ವಾಪಸ್ಸು 3 ಗಂಟೆಗೆ ಪುನಃ ಓಪನ್ ಆಗ್ತದೆ ದೇವರ ದರ್ಶನಕ್ಕೆ. 7 ಗಂಟೆಗೆ ಮಹಾಪೂಜೆಯಾಗಿ ದೇವಸ್ಥಾನ ಕ್ಲೋಸ್ ಆಗ್ತದೆ.